Audio Jungle.
Shri Shivasharana Haralayya ಯುವಕ ಮಂಡಳ ಮತ್ತು ಸಮಸ್ತ ಚರ್ಮಕಾರ ಸಮಾಜ, ರೋಹಿದಾಸ್ ನಗರ್, ಸಂಕೇಶ್ವರ್ ಇವರಿಂದ ಶ್ರೀ ಶ್ರೀ ಸಂತ ಶಿರೋಮಣಿ ರೋಹಿದಾಸ್ ಮಹಾರಾಜರ 647ನೆಯ ಜಯಂತಿ ಉತ್ಸವ ಆಚರಣೆ ಇಂದು ಮಾಡಲಾಯಿತು. ಭಕ್ತಿಯಿಂದ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ, ಹೂಮಾಲೆ ಹಾಕಿ, ಕರ್ಪೂರ ಬೆಳಗಿ, ಕಾಯಿಯನ್ನು ಒಡೆದು ಭಕ್ತಿಯಿಂದ ಪೂಜಿಸಲ್ಪಟ್ಟು ಇಂದು 647ನೇ ಜಯಂತಿಯನ್ನು ಉತ್ಸಾಹದಿಂದ ಮತ್ತು ಭಕ್ತಿಮಯವಾಗಿ ಆಚರಣೆ ಮಾಡಲಾಯಿತು. ಶ್ರೀ ಸಂತ ಶಿರೋಮಣಿ ರೋಹಿದಾಸ್ ಮಹಾರಾಜರು ಭಕ್ತಿ ಚಳುವಳಿ ಭಾರತೀಯ ಅತೀಂದ್ರಿಯ ಕವಿ, ಸಂತರು, ಮಹಂತರು, ಚರ್ಮದ ಕುಶಲಕರ್ಮಿ, ಆಧ್ಯಾತ್ಮಿಕದ ಗುರು ಆಗಿದ್ದರು. ಭಕ್ತಿ ಚಳುವಳಿಯ ಭಾರತೀಯ ಅತೀಂದ್ರಿಯ ಕವಿ ಸಂತ ಆಗಿದ್ದ ಇವರು ಉತ್ತರ ಪ್ರದೇಶ್, ಬಿಹಾರ್, ರಾಜಸ್ಥಾನ್, ಗುಜರಾತ್, ಮಹಾರಾಷ್ಟ್ರ, ಮಧ್ಯಪ್ರದೇಶ್, ಪಂಜಾಬ್, ಹರಿಯಾಣ, ಕರ್ನಾಟಕ ಆಧುನಿಕ ಪ್ರದೇಶಗಳಲ್ಲಿ ಗುರುವಾಗಿ, ಆಧ್ಯಾತ್ಮಿಕರಾಗಿ ಪೂಜಿಸಲ್ಪಟ್ಟ ಅವರು ಕವಿ, ಸಮಾಜ ಸುಧಾರಕ ಮತ್ತು ಆಧ್ಯಾತ್ಮಿಕದ ಸಂತರೂ ಆಗಿದ್ದರು. ರೋಹಿದಾಸರು ಶೂ ಮೇಕರ್ ಎಂದರೆ ಚರ್ಮಕಾರ ಕಾಯಕ ಮಾಡುತ್ತಿದ್ದರು. ಭಕ್ತಿ ಸಂತರನ್ನು ಒಳಗೊಂಡ ಸರಣಿಯ ಪೋಲಿಯಾ, ಗುಲೇರ್, ಪಹಾರಿ ಪ್ರದೇಶದ ಮನಕು ಮತ್ತು ನೆಸುನ್ಸುಕ್ ನಂತರದ ಮೊದಲ ತಲೆಮಾರಿನ ಮಾಸ್ಟರ್ ಎಂದು ಹಾಗೂ ಸಂತ ಎಂದು ಪೂಜಿಸಲಾಗುತ್ತದೆ. ಗುರು ಗ್ರಂಥ ಸಾಹಿಬ್ನಲ್ಲಿ ಇವರ ಸ್ತೋತ್ರಗಳು ಓದಲು ದೊರೆಯುತ್ತವೆ. ಆಧ್ಯಾತ್ಮಿಕ ಸ್ವಾತಂತ್ರ್ಯದ ಅನ್ವೇಷಣೆಯಲ್ಲಿ ಏಕತೆಯನ್ನು ಉತ್ತೇಜಿಸಿದರು. ಈ ಒಂದು ಜಯಂತಿಯ ಸಂದರ್ಭದಲ್ಲಿ ಶ್ರೀ ಪಾಂಡುರಂಗ ಅಪ್ಪ ಸಾಹೇಬ್ ಕಾಂಬ್ಳೆ ಸಮಾಜದ ಅಧ್ಯಕ್ಷರು, ಶ್ರೀ ಸುಶಾಂತ್ ಮಾರುತಿ ಕಾಂಬ್ಳೆ ಯುವಕ ಮಂಡಳದ ಅಧ್ಯಕ್ಷರು, ಶ್ರೀ ಆಕಾಶ್ ಅಪ್ಪ ಸಾಹೇಬ್ ಹುದಲೆ ಉಪಾಧ್ಯಕ್ಷರು, ಶ್ರೀ ಮಿಲಿಂದ್ ಮಲ್ಲಪ್ಪ ಕೊಡ್ಲೆ ಖಜಾಂಚಿ, ಸಮಸ್ತ ಸಮಾಜ ಬಾಂಧವರು ಉಪಸ್ಥಿತರಿದ್ದರು. ಅನಿಲ್ ಕಾಂಬ್ಳೆ, ಅರವಿಂದ್ ಬಿಸುರೆ ಹಾಗೂ ಮತ್ತಿತರರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, Sankeshwar.
ಘೋಷಣಾ एक दोन.
श्री संत रोहिदास महाराज की, श्री संत रोहिदास महाराज की.
शिरोमणी संत रोहिदास महाराज की, शिरोमणी संत रोहिदास महाराज की, शिरोमणी संत रोहिदास महाराज की, शिरोमणी संत रोहिदास महाराज की. 647वा जयंती.
श्री संत रोहिदास महाराज की। श्री संत रोहिदास महाराज की।
शिरोमणी संत रोहिदास महाराज की. शिरोमणी संत रोहिदास महाराज की.